ಯಾರು ಹೇಳಿದ್ದು ಎರಡು ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟಿ ಆರ್ಡರ್ ಮಾಡಿದ್ರು ಸುತ್ತೋಲೆ ಹೊರಡಿಸಿದ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಯಾಕೆ ಮಾಡಿದ್ರು ಅಲ್ಲ ಅವ್ರು ಹೇಳ್ತಾ ಇರೋದು ನಾವು ಯಾವುದೇ ಆರ್ಗನೈಸೇಷನ್ ಹೆಸರು ತಗೈದಿಲ್ಲ ನಾವು ಯಾವ ಆರ್ಗನೈಸೇಷನ್ ಕಾಂಗ್ರೆಸ್ ಕೇಳಪ್ಪ ಇಲ್ಲಿ ನಾವ್ ಯಾವ ಆರ್ಗನೈಸೇಷನ್ ಹೆಸರು ಹೇಳಿದ್ದೀವಿ ಎನಿ ಆರ್ಗನೈಸೇಷನ್ ಎನಿ ಆರ್ಗನೈಸೇಷನ್ ಅದು ಅದರಿಂದ ಆರ್ ಎಸ್ ಎಸ್ ಅಂತಲೇ ಹೇಳಿಲ್ಲ ನಾವು ಅವರು ಹೇಳಿರೋದನ್ನೇ ನಾವು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಅವರು ಮಾಡಿದ್ರೆ ಮಾಡ್ಬೋದಾ ನಿನ್ನೆ ಜಗದೀಶ್ ಶೆಟ್ಟಿ ಹೇಳಿದ್ದಾರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೇಳಿರೋದು ನಾನು ಹೇಳಿಲ್ಲ ಅಂತ ಇವ್ರ ಚೀಫ್ ಮಿನಿಸ್ಟರ್ ಇರೋ ಅಂತಾನೆ ಮಾಡಿರೋದು ಅದು ಪರ್ಮಿಷನ್ ತಕ್ಕಂಡು ಮಾಡಲಿ ಅಂತ ಹೇಳಿರೋದು ಪರ್ಮಿಷನ್ ಕೊಡಲೇಬೇಕು ಅಂತ ಏನಿಲ್ಲ ಡಿಪೆಂಡ್ ಆನ್ ದಿ ಲ್ಯಾಂಡ್ ಆರ್ಡರ್ ಏನಾಗಿದೆ ಅಂತ ಗೊತ್ತಿಲ್ಲ